Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕೆಲವೊಂದು ದಿನಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಮಗೆ ಹಣಕಾಸಿನ ಸಮಸ್ಯೆಗಳಿದ್ದಾಗ ಅದನ್ನು ದೂರ ಮಾಡುತ್ತೆ. ಸಮಸ್ಯೆಗಳೆಲ್ಲವೂ ಕೂಡ ಪಾರಾಗಿ ನಾವು ಸುಖ ಸಂತೋಷದಿಂದ ಇರೋದಕ್ಕೆ ಸಹಾಯ ಮಾಡುತ್ತೆ. ಅದೇ ಶನಿವಾರದ ದಿನ ಕೆಲವೊಂದು ಪರಿಹಾರಗಳು ಅನ್ನೋದಿದೆ. ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ಮುಖ್ಯವಾಗಿ ತಿಳಿಸಿರುವಂಥದ್ದು ಮನುಷ್ಯನಿಗೆ ಯಾವಾಗಲೂ ಮೇಜರ್ ಪ್ರಾಬ್ಲಮ್ ಅಂದರೆ ಅದು ಆರೋಗ್ಯ ಸಮಸ್ಯೆ ಹಾಗೂ ಹಣಕಾಸಿನ ಸಮಸ್ಯೆ. ಮನೆಯಲ್ಲಿ ತುಂಬ ಜನಕ್ಕೆ ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಜಗಳ ಆಗ್ತಾ ಇರುತ್ತೆ. ಯಾಕಂದರೆ ಅಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಮುಖ್ಯವಾಗಿ ದುಡ್ಡಿನ ಕೊರತೆ ಅನ್ನೋದು ಇರುತ್ತೆ. ದುಡ್ಡು ಪ್ರತಿಯೊಂದಕ್ಕೂ ಕೂಡ ನಮಗೆ ಬೇಕಾಗುತ್ತೆ. ಯಾವುದಕ್ಕೂ ಆಗಲಿ ಸುಮ್ಮನೆ ಅಂತೂ ದುಡ್ಡು ಬರೋದಿಲ್ಲ. ಸಂಪಾದನೆ ಅನ್ನೋದು ತುಂಬ ಕಡಿಮೆ ಇದೆ, ನಮಗೆ ಸಾಕಾಗ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಅಂತ ಹೇಳ್ತೀವಿ. ನೋಡಿ, ನಾವು ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಹೌದು. ಆದರೆ ನಾವು ಏನು ಉಳಿತಾಯ ಮಾಡ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ಉಳಿತಾಯ ಮಾಡ್ತಾ ಇದ್ದೀವಿ ಅನ್ನೋದು ಮಾತ್ರ ನಮಗೆ ಕಂಪ್ಲೀಟಾಗಿ ಆ ಲೆಕ್ಕಕ್ಕೆ ಬರುತ್ತೆ. ತುಂಬ ಜನ ನಮಗೆ ಕಡಿಮೆ ಸಂಬಳ ಉಳಿತಾಯ ಮಾಡೋಕ್ಕಾಗಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಕೊನೆಗೊಂದಿನ ಏನೂ ಉಳಿದಿಲ್ಲ ಅಂದಾಗ ನಾವು ಏನಾದರೂ ಒಂದು ಮಾಡಬೇಕಾಗಿತ್ತು, ನಾವು ತುಂಬ ದುಬಾರಿ ಖರ್ಚುಗಳನ್ನ ಮಾಡಿದ್ವಿ ಅನಿಸುತ್ತೆ. ಆ ಖರ್ಚುಗಳು ಕಡಿಮೆ ಆಗೋದಕ್ಕೆ ನಮಗೆ ಈ ಪರಿಹಾರ ನಾವು ಮಾಡ್ಕೊಳ್ಬಹುದು. ಯಾಕಂದರೆ ಮನುಷ್ಯನಿಗೆ ಮೊದಲು ಮುಖ್ಯವಾಗಿ ಯೋಚನೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ ನೋಡಿ, ಅದು ಬಹಳ ನಮ್ಮ ಜೀವನದ ಒಂದು ಸುಂದರ ಒಂದು ಕ್ಷಣಗಳನ್ನು, ಆ ದಿನಗಳನ್ನು ನಾವು ಕಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಥವಾ ನಾವು ನಮ್ಮ ಲೈಫನ್ನು ನಾವೇ ದುರಂತ ಮಾಡ್ಕೊಳ್ಳೋದಕ್ಕೂ ಕೂಡ ಅದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಒಳ್ಳೆಯ ಆಲೋಚನೆಗಳು, ಒಳ್ಳೆ ಒಂದು ಸಮಯವನ್ನು ನಾವು ಗಳಿಸ್ಕೊಳ್ಳೋದಕ್ಕೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಬಹಳ ಚೆನ್ನಾಗಿರುತ್ತೆ. ಯಾಕಂದರೆ ಆಲೋಚನೆ ಅನ್ನೋದು ಎಲ್ಲಿಂದ ಬರುತ್ತೆ ನಮಗೆ, ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ, ನಮ್ಮ ಫ್ರೆಂಡ್ಶಿಪ್ ಆಗಿರಬಹುದು ಅಥವಾ ನಾವು ಇನ್ಯಾರ್ದೋ ಮಾತು ಕೇಳಿ ಇರಬಹುದು, ನಮ್ಮ ಅನುಭವನೇ ಇರಬಹುದು, ಯಾವುದೇ ಇರಲಿ, ಮುಖ್ಯವಾಗಿ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ ನೋಡಿ, ಅದು ತುಂಬ ಸ್ಪಷ್ಟತೆ ಇರಬೇಕು. ಲೈಫಲ್ಲಿ ನಾವು ಮುಂದೆ ಹೋಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಂದರೆ ನಮ್ಮ ಮನೆಯಲ್ಲಿ ಏನಾದರೂ ಆ ನೆಗೆಟಿವ್ ಅನ್ನೋದು ಇದ್ದಾಗ ಪದೇ ಪದೇ ನಾವು ಏನೋ ಒಂದು ಆಗುತ್ತೆ ಬಿಡಿ ಅನ್ನೋ ಮಾತಲ್ಲೇ ತುಂಬ ನೆಗ್ಲೆಕ್ಟಾಗಿ ಎಲ್ಲ ವಿಚಾರಗಳನ್ನು ತಗೊಂಡ್ಬಿಡ್ತೀವಿ. ಕೊನೆಗೊಂದಿನ ಕಷ್ಟಗಳನ್ನ ನಾವೇ ಪಡ್ತೀವಿ. ಅದನ್ನೆಲ್ಲ ಹೋಗಲಾಡ್ಸೋದಕ್ಕೆ ಈ ರೀತಿಯ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ ನಮ್ಮ ಮನಸ್ಸು ಕೂಡ ಶುದ್ಧವಾಗಿರುತ್ತೆ, ಆಲೋಚನೆಗಳು ಕೂಡ ಅಷ್ಟೇ ಶುದ್ಧವಾಗಿ ಬರುತ್ತೆ. ದುಡ್ಡು ಕಾಸು ಅನ್ನೋದು ನಾವು ಯಾರ ಹತ್ರ ಆದರೂ ಸಾಲ ಮಾಡ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಅಥವಾ ಫಸ್ಟ್ ಸಾಲ ಕೇಳ್ತೀವಿ ಅಂದ್ಕೊಳ್ಳಿ. ಸಾಲ ಕೇಳುವಾಗ ತುಂಬ ಮೃದು ಸ್ವಭಾವದಿಂದ ಕೇಳ್ತೀವಿ, ತುಂಬ ಕನ್ವಿನ್ಸ್ಡ್ ಆಗಿ ಕೇಳ್ತೀವಿ. ಅವರ ಮನಸ್ಸಿಗೆ ಒಂದು ನಾಲ್ಕು ಮಾತು ಇಷ್ಟ ಆಗೋ ರೀತಿಯಲ್ಲಿ ಅವ್ರನ್ನ ನಾವು ನಡೆಸ್ಕೊಳ್ತೀವಿ. ಆದರೆ ಮತ್ತೆ ನಾವು ಸಾಲ ತಗೊಂಡ್ಮೇಲೆ ಏನು ಮಾಡ್ತೀವಿ, ಅಷ್ಟೇ ಪ್ರೀತಿಯಿಂದ ದುಡ್ಡು ಕೊಡೋದಕ್ಕೆ ಹೋಗೋದೇ ಇಲ್ಲ. ತುಂಬ ಜನ ತುಂಬ ಕಿರಿಕ್ ಮಾಡ್ಕೊಳ್ತಾರೆ. ಕೊಟ್ಟಿರುವವರು ಯಾರಿರ್ತಾರೆ ನೋಡಿ, ಅವರಷ್ಟು ಕೆಟ್ಟೋರು ಈ ಪ್ರಪಂಚದಲ್ಲಿ ಯಾರೂ ಇರೋದಿಲ್ಲ. ಇದನ್ನು ಎಷ್ಟೋ ಜನ ಅನುಭವದಿಂದ ಹೇಳ್ಕೊಂಡಿರುವಂಥದ್ದು. ಅಂದರೆ ನಾವು ಕೊಟ್ಟು ಕೆಟ್ವಿ ಅನ್ನೋ ಥರ, ಅದು ನಿಜ ಕೂಡ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಯಾರೇ ಆಗಲಿ, ನೀವು ಒಂದಕ್ಕೆ ಸಾರಿ ಕಮಿಟ್ ಆದಮೇಲೆ ತಗೊಂಡಿರ್ತೀರ ನೋಡಿ, ಅದನ್ನು ಅಷ್ಟೇ ಮನಸ್ಸಿಟ್ಟು ಪೂರ್ತಿಯಾಗಿ ಕೊಡೋದಕ್ಕೆ ನೀವು ಪ್ರಯತ್ನ ಪಟ್ಟರೆ, ಮನಸ್ಸಿಟ್ಟರೆ ಸಾಕು, ಯಾವುದೋ ಒಂದು ದಿಕ್ಕಿನಲ್ಲಿ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಒಳ್ಳೆಯ ಆಲೋಚನೆಗಳಿಗೆ ಮಾತ್ರ ಯಾವತ್ತೂ ಮೋಸ ಆಗೋದಿಲ್ಲ. ಈ ರೀತಿಯ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಆಲೋಚನೆಗಳು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಆಗ ನಾವು ಕೂಡ ಕೆಲವೊಂದು ಪರಿಹಾರಗಳನ್ನು ನಾವೇ ಮಾಡ್ಕೊಳ್ಬಹುದು. ಇದು ನಮ್ಮ ಮನೆಗೆ ಸೂಕ್ತವಾಗಿರುವಂಥ ಪರಿಹಾರಗಳು. ಒಬ್ಬ ಮನುಷ್ಯನಿಗೆ ಮನೆ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ಮನೆಯಲ್ಲಿ ನಮಗೇನೆ ಗೊತ್ತಿಲ್ಲದೆ ಕೆಲವೊಂದು ಆ ನೆಗೆಟಿವ್ ಅನ್ನೋದು, ಆ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬಾ ಇರುತ್ತೆ. ಆ ರೀತಿ ಇದ್ದಾಗ ಯಾವುದೇ ಒಂದು ಕೆಲಸ ಕೈಗೆತ್ಕೊಂಡ್ರೂ ಕೂಡ ನಮಗೆ ಸಕ್ಸಸ್ ತಂದುಕೊಡೋದಿಲ್ಲ. ಕಲ್ಲುಪ್ಪು ಅನ್ನೋದು ನೆಗೆಟಿವನ್ನು ಓಡಿಸುತ್ತೆ. ನಾವು ಕೈಗೆ ತಗೊಂಡಾಗ ನಾವು ಏನು ಯೋಚನೆ ಮಾಡ್ತೀವಿ ನೋಡಿ, ಅದು ನಿಜವಾಗ್ಲೂ ನಡೆಯುತ್ತೆ ಸ್ನೇಹಿತರೆ. ನಮ್ಮ ಮನಸ್ಸಲ್ಲಿರುವ ಕೆಟ್ಟ ಆಲೋಚನೆಗಳನ್ನು, ನೆಗೆಟಿವನ್ನು, ನಮ್ಮ ಮನೆಯಲ್ಲಿರುವಂಥದ್ದನ್ನು ಎಲ್ಲವನ್ನೂ ಓಡಿಸುತ್ತೆ. ಇನ್ನು ಸಾಸಿವೆ ಬಂದು ಶತ್ರುಗಳನ್ನು ಸಂಹಾರ ಮಾಡುತ್ತೆ. ಅಂದರೆ ನಮ್ಮ ಬಗ್ಗೆ ಯಾರು ಸುಖ ಸುಮ್ಮನೆ ಒಂದು ಮನಸ್ಸಲ್ಲಿ ಕೆಟ್ಟ ಭಾವನೆಗಳನ್ನು ಇಟ್ಕೊಂಡಿರ್ತಾರೆ, ಇವ್ರಿಗೆ ಕೆಡುಕಾಗಲಿ, ಇವ್ರ ಜೀವನದಲ್ಲಿ ಇವ್ರು ಸಕ್ಸಸ್ ಕಾಣಬಾರ್ದು ಅನ್ನೋ ಥರ ಏನೋ ಒಂದು ನಾವು ಚೆನ್ನಾಗಿದ್ದೀವಿ ಒಂದು ಸ್ವಲ್ಪ ಅಂತ ಹೇಳಿದ್ರೆ ಸಾಕು, ಅದನ್ನೇ ಜಾಸ್ತಿ ಮಾಡ್ಕೊಂಡು ಬಿಡೋದು, ಹೊಟ್ಟೆ ಉರಿ ಬೀಳೋದು, ಇದು ಎಲ್ಲವೂ ಅಸೂಯೆ ಪಟ್ಕೊಳ್ಳೋದು ತುಂಬಾ ಇರುತ್ತೆ. ಅದರ ಒಂದು ಆ ಎಫೆಕ್ಟ್ ನಮ್ಮ ಮೇಲೆ ಬೀಳುತ್ತೆ, ನಿಜವಾಗ್ಲೂ ಬೀಳುತ್ತೆ. ಆಗ ನಮಗೆ ಏಳಿಗೆ ಅನ್ನೋದು ಆಗೋದಿಲ್ಲ. ಅದಕ್ಕೋಸ್ಕರ ಶನಿವಾರ ರಾತ್ರಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು, ಬಹಳ ಚೆನ್ನಾಗಿರುತ್ತೆ. ಒಂದು ಪ್ಲೇಟನ್ನು ತಗೊಳ್ಳಿ, ಯಾವ ಪ್ಲೇಟ್ ಆದರೂ ತಗೊಳ್ಳಿ, ತೊಂದರೆ ಇಲ್ಲ. ನೀವೆಲ್ಲ ಅಡುಗೆ ಮಾಡಿ ತಿಂದು ಮಲಗುವ ಸಮಯಕ್ಕೆ ಇದನ್ನು ಮಾಡ್ಕೊಳ್ಬೇಕು. ಅಡುಗೆ ಮನೆ ಯಾವಾಗಲೂ ಶುದ್ಧವಾಗಿ ಇಟ್ಕೊಂಡಿರಬೇಕು ಸ್ನೇಹಿತರೆ. ಅದನ್ನು ನಾವು ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ ಲಕ್ಷ್ಮೀದೇವಿ ಜಾಸ್ತಿ ಅಲ್ಲಿರೋದಕ್ಕೆ ಇಷ್ಟಪಡ್ತಾಳೆ. ಇಲ್ಲಾಂದರೆ ನಾವು ಹೆಂಗಂದರೆ ಹಂಗೆ ಇಟ್ಕೊಂಡಿದ್ರೆ ಆ ಜಾಗದಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೆ. ಅದಕ್ಕೋಸ್ಕರ ಒಂದು ಪ್ಲೇಟ್ ತಗೊಳ್ಳಿ, ಅದರ ಮೇಲೆ ಒಂದು ಪೇಪರನ್ನು ಹಾಕಿ, ಅದರ ಮೇಲೆ ನೀವು ಕಲ್ಲುಪ್ಪನ್ನು ಹಾಕಬೇಕು.
ನಿಮ್ಮ ಕೈಯಲ್ಲಿ ಎತ್ಕೊಂಡು ಹಾಕುವಾಗ ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳನ್ನೆಲ್ಲ ಹೋಗ್ಲಾಡಿಸಿ, ನಮ್ಮ ಮನೆಯಲ್ಲಿ ಕಿರಿಕಿರಿ ಪ್ರಾಬ್ಲಮ್ಸು ತುಂಬ ಇದೆ, ಒಂದು ಹೊಂದಾಣಿಕೆ ಅನ್ನೋದಿಲ್ಲ, ಎಲ್ಲವೂ ಹೇಳಿಕೊಂಡು ಸಾಸಿವೆಯನ್ನು ಹಾಕಿ ಅದ್ರ ಮೇಲೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟಿದೆ. ಸ್ಟೌವನ್ನು ಕ್ಲೀನಾಗಿ ಒರೆಸ್ಕೊಂಡಿರಬೇಕು ಸ್ನೇಹಿತರೆ. ಯಾಕಂದರೆ ನಾವು ರಾತ್ರಿ ಇನ್ನೆಲ್ಲ ಮಾಡಿ ಮುಗಿದ ಮೇಲೆ ಅಡುಗೆ ಮನೆಯನ್ನು ಒಂದು ಸಾರಿ ನೀಟಾಗಿ ಕ್ಲೀನಾಗಿ ಮಾಡ್ಕೊಂಡು ಬಂದರೆ ಬೆಳಗ್ಗೆ ಎದ್ದಾಗ ನಮಗೆ ಆ ಒಂದು ಮನಸ್ಸು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ದಿನವನ್ನು ನಾವು ತುಂಬ ಹ್ಯಾಪಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗಬಹುದು. ಅದಕ್ಕೋಸ್ಕರ ಇದನ್ನು ಮಾಡ್ಕೊತಾ ಬಂದಾಗ ಏನಾಗುತ್ತೆ ಅಂದರೆ ನಮ್ಮ ಮನಸ್ಸು ತುಂಬ ನಿರಾಳವಾಗಿರುತ್ತೆ. ಇದನ್ನು ನೀವು ನಿಮ್ಮ ಸ್ಟವ್ ಮೇಲೆ, ಗ್ಯಾಸ್ ಸ್ಟವ್ ಮೇಲೆ ಇಡಬೇಕು. ಇಟ್ಟುಬಿಟ್ಟು ತದನಂತರ ಲೈಟ್ ಆಫ್ ಮಾಡ್ಕೊಂಡು ಬಂದ ಮೇಲೆ ಒಂದು ಸಾರಿ ಬಂದ ಮೇಲೆ ನೀವು ಕಿಚನ್ಗೆ ಮತ್ತೆ ಮತ್ತೆ ಹೋಗಬೇಡಿ. ನೀರು ಕುಡಿಯುವಂಥ ಅಭ್ಯಾಸ ಇದ್ದರೆ ಫಸ್ಟೇ ತಗೊಂಡು ಬಂದು ಇಟ್ಕೊಂಡು ಮಲ್ಕೊಳ್ಳಿ. ಆ ನಮ್ಮ ಮನೆಗಳಲ್ಲಿ ಇರುವಂಥ ಮೂಲೆಗಳಲ್ಲಿ ಇರುವಂಥ ನೆಗೆಟಿವನ್ನು ಅಬ್ಸರ್ವ್ ಮಾಡುತ್ತೆ. ಆ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಈ ವಸ್ತುಗಳು ಅಬ್ಸರ್ವ್ ಮಾಡುತ್ತೆ. ಮಾರನೇ ದಿನ ತೆಗೆದುಬಿಟ್ಟು ಅದನ್ನೆಲ್ಲ ಪೇಪರ್ ಹಾಕಿರ್ತೀವಲ್ವ, ಆ ಪೇಪರನ್ನೇ ಮಡಚಿಬಿಟ್ಟಿದ್ದೆ ಎತ್ಕೊಂಡು ಒಂದು ಕವರಲ್ಲಿ ಹಾಕಿ ತುಳಿದೇ ಇರುವ ಕಡೆ, ಮನುಷ್ಯರು ಸ್ವಲ್ಪ ಓಡಾಟ ಅನ್ನೋದು ಕಡಿಮೆ ಇರುವ ಜಾಗಗಳಲ್ಲಿ ಹಾಕಿಬಿಡಿ. ಈ ಥರ ಹಾಕ್ಬಿಟ್ಟು ಮನೆಯ ಹೊರಗಡೆನೇ ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬಂದು ಇನ್ನು ನೀವು ಸ್ನಾನ, ಇನ್ನು ದಿನನಿತ್ಯದ ಪೂಜೆಗಳು ಯಾವ ರೀತಿ ಇರುತ್ತೋ ಅದನ್ನು ಕೆಲಸಗಳನ್ನು ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ ಎಲ್ರಿಗೂ.